ನಂಬರ್ 1 John Deere 5210 Gear Pro. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಕಂಡೀಷನ್, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟ್ರ್ಯಾಕ್ಟರ್ ಯಾವ ಪಾಸಿಂಗ್ ಐತಿ, ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಐತಿಲ್ಲೋ, ಮತ್ತು ಟ್ರ್ಯಾಕ್ಟರ್ ಎಷ್ಟು HP ಬರ್ತೈತಿ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಶೇರು, ಲೈಕು, ಕಮೆಂಟು ಎಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಗೆಳೆಯರದು Gear Pro 5210 John Deere, only engine ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2021 ಐತಿ. ಲೊಕೇಶನ್ ಜಮಖಂಡಿ, ಸಾರಿ, ಬಿಜಾಪುರ ಸೈಡ್ ಅಂತ ಹೇಳ್ಯಾರ. K 28 passing ಐತಿ. ಟ್ರ್ಯಾಕ್ಟರ್ಗೆ ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟೋಟ್ಲಿ ಹೇಳ್ಬೇಕಾದ್ರೆ ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಹಿಂದಿನ ವೇಟ್ ಅದಾವ, ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಗೇರ್ ಪ್ರೋ ಯಾರೇ ತೊಗೊಳೋದ್ರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಗೇರ್ ಪ್ರೋ ನೋಡ್ತಾ ಇದ್ರೆ ಸೆಕೆಂಡ್ ಹ್ಯಾಂಡ, ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದರ ಈ ವಿಡಿಯೋ ಯೂಸ್ ಆಗಲಿ. ರೇಟ್ ಗೆಳೆಯರೇ, 2021 ಮಾಡಲ್ ಐತಿ, 6,70,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ 5210 Gear Pro second hand tractor ಖರೀದಿ ಮಾಡ್ಕೋಬೋದು. ನಂಬರ್ 2 ಗೆಳೆಯರಿದು VST Shakti VT224 DI. ಇದು ಕೂಡ ಓನ್ಲಿ VSTದ ಶಕ್ತಿ ಕಂಪ್ನಿದ ಮಿನಿ ಟ್ರ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2016 ಐತಿ. ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ. VST ಒಳಗೆ ಸೆಕೆಂಡ್ ಹ್ಯಾಂಡ್ ಮಿನಿ ಟ್ರ್ಯಾಕ್ಟರ್ ಯಾರೇ ತೊಗೊಳೋರ್ದ್ರ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮಗೂ ಇಂಥವು ಸೆಕೆಂಡ್ ಹ್ಯಾಂಡ್ ಮಿನಿ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದ VST Shakti mini ಟೇಲರ್ದ ಮಾಡಲ್ 2016 ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಅದಾವ, ಫೋರ್ ವೀಲ್ ಡ್ರೈವ್ ಐತಿ ಮತ್ತು ಟೈರ್ ಕೂಡ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ರೇಟ್ ಗೆಳೆಯರ ಬರೀ 3 ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಮಿನಿ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ನಂಬರ್ 3 ಗೆಳೆಯರಿ, ಈ ವಿಡಿಯೋದಲ್ಲಿ EICHER 485, ಇದು ಕೂಡ ಓನ್ಲಿ ಟ್ರ್ಯಾಕ್ಟರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ tractor condition, engine with gear box condition ಐತಿಲ್ಲೋ, papers clear ಅದಾವಿಲ್ಲೋ, ಮಾಡಲ, ಫೈನಲ್ ರೇಟ ಮತ್ತು ಏಜೆಂಟ್ರ ಮೊಬೈಲ್ ನಂಬರ, ಲೊಕೇಶನ, ಟೈರ್ ಕಂಡೀಷನ್ ಅದಾವಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಶೇರು, ಲೈಕು, ಸಬ್ಸ್ಕ್ರೈಬು, ಕಮೆಂಟು ಎಲ್ಲ ಫ್ರೀದಾಗ ಅದಾವೆ ಯೂಟ್ಯೂಬ್ನ್ಯಾಗ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಆಮೇಲೆ ನಿಮಗೆ ಹಳೆಯ ಟ್ರ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ.
ಗೆಳೆಯರಿದು Eicher 485 ಮಾಡಲ್ 2020 ಐತಿ. Power steering, oil brake, oil clutch ಬರ್ತೈತಿ. ಗೆಳೆಯರಿದಕ್ಕೂ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಟ್ಯಾಕ್ಟರ್ ಮಾತ್ರ ಸೂಪರ್ ಕಂಡೀಷನ್ ಐತಿ. ಅಷ್ಟು ಮೇಲೆ ಡೌಟ್ ಐತಂದ್ರೆ ಟ್ಯಾಕ್ಟರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ. ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ರೇಟ್ ಗೆಳೆಯರ 4,20,000 ಹೇಳ್ಯಾರ, ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ Eicher 485 second hand tractor ತೊಗೋಬೋದು. ನಂಬರ್ 4, Mahindra 575 DI XP Plus second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಟ್ಯಾಕ್ಟ್ರ್ ತೆಲಂಗಾಣ ಪಾಸಿಂಗ್ ಐತಿ. ಟ್ಯಾಕ್ಟ್ರ್ ಮಾತ್ರ ಗುಡ್ ಕಂಡೀಷನ್ ಐತಿ. ನಿಮ್ಗೆ ಈ ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ವಿಡಿಯೋದಲ್ಲಿ ಮಾಲಕರದ ಅಥವಾ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟೈರ್ ಕಂಡೀಷನ್ದಾವ, ಹಿಂದಿಂಗಲೆ ವೇಟ್ ಐತಿ, ಕಂಪ್ನಿ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಗೆಳೆಯರದ 2022ರ ಮಾಡಲ ಮಹೀಂದ್ರ ಒಳಗೆ ಟ್ಯಾಕ್ಟ್ರ್ ಯಾರು ಸೆಕೆಂಡ್ ಹ್ಯಾಂಡ್ ಹುಡುಕ್ಯಾಡ್ತಾ ಇದ್ರಿ ಟ್ಯಾಕ್ಟ್ರ್ ತೊಗೋಬೋದು. ಫೈನಲ್ ರೇಟ್ ಗೆಳೆಯರು 5,50,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರು ಇನ್ನೂ 6 ವರ್ಷ ವ್ಯಾರಂಟಿ ಅಂತ ಹೇಳ್ಯಾರ. ಮತ್ತು ಇನ್ಶೂರೆನ್ಸ್ ಚಾಲ್ತಿ ಐತಿ, ಪೇಪರ್ಸು ಕ್ಲಿಯರ್ ಅದಾವ. Tractor power steering, oil brake, oil clutch ಬರ್ತೈತಿ. ಇದು ಮಹೀಂದ್ರ ಟ್ಯಾಕ್ಟರ್ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ವಿಡಿಯೋದಾಗ ಮಾಲಕರದ ಮೊಬೈಲ್ ನಂಬರ್ ಇರ್ತೈತಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ತೊಗೋಬೋದು. ನಂಬರ್ 5 ಗೆಳೆಯರು, ಈ ವಿಡಿಯೋದಾಗ ಕೂಡ ಭೂಮಿಪುತ್ರ Mahindra 575 DI, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. Single owner, papers clear, insurance ಚಾಲ್ತಿ ಐತಿ. ಮತ್ತು power steering, oil brake, oil clutch ಬರ್ತೈತಿ. ಗೆಳೆಯರ್, ಇದಕ್ಕೆ ಹುಡ್ಡ ಬಿಲ್ಲ, ಬಂಪರ್ ಬಿಲ್ಲ. ನೀವು ಯಾರು ತೊಗೊಂಡು ಹಾಕ್ಸ್ಕೊಳ್ಳೋದ್ರ ಹಾಕ್ಸ್ಕೋಬೋದು. ಟೈರ್ ಕಂಡೀಷನ್ದವ ಮತ್ತು ತಮಿಳ್ನಾಡು ಪಾಸಿಂಗ್ ಐತಿ. ಕರ್ನಾಟಕದ ಯಾರು ತೊಗೊಳೋದ್ರ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರ, ಈ ಥರದ ರೇಟ ಮಾಲಕರ ಅಥವಾ ಏಜೆಂಟ್ರ ಹೇಳಿಲ್ಲ, ಅವರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ತೊಗೊಳ್ರಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ನಿಮಗೆ ಹಳೆಯ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಈ Mahindra 575 DI rate ಹೇಳಿಲ್ಲ, ರೇಟ್ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ತೊಗೋಬೋದು.